ಹಾಯ್, ನಮಸ್ತೆ ಎಲ್ರಿಗೂ. ಬರ್ರಿ, ನಾನಿವತ್ತು ನಮ್ಮ ಮನೆಯೊಳಗೆ Palak Aalu Paratha ಮಾಡಿದ್ದೆ. ಸೊ ಹೆಂಗೆ ಮಾಡಿದ್ದೆ ಅಂತ ನಿಮಗೂ ತೋರಿಸ್ತೀನಿ. ಫಸ್ಟ್ಗೆ ನಾನು ಇಲ್ಲಿ ಒಂದು 3 ಬಟಾಟೆಯನ್ನು ಕುದಿಸ್ಕೊಂಡು ತೊಗೊಂಡಿದ್ದೆ ರೀ. ಅದನ್ನು ಸಿಪ್ಪಿ ತೆಗೆದು ಇದೇ ಥರ ಸ್ಮ್ಯಾಶ್ ಮಾಡ್ಕೊಂಡು ನೋಡಿರಿ. ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಖಾರ, ನಿಮಗೆ ಎಷ್ಟು ಖಾರ ಬೇಕಷ್ಟು. ಆಮೇಲೆ ನಿಮ್ಮ ಕಡೆ ಯಾವ ಮಸಾಲೆ ಇರ್ತಾವಲ್ಲ ರೀ ಅವನ್ನ ಆ್ಯಡ್ ಮಾಡ್ಕೊಬೋದು ರೀ. ನಾನಿಲ್ಲಿ ಒಂದು ಸ್ವಲ್ಪ ಧನಿಯಾ ಪೌಡರ, ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಕುಟ್ಟಿಟ್ಟಿದ್ದೆ, ಅದನ್ನು ಹಾಕ್ಕೊಂಡೇನಿ ರೀ. ಆಮೇಲೆ ಕೊತ್ತಂಬರಿ ಮ್ಯಾಲಿಂತ್ರ ನಾನು ಕಸ್ತೂರಿ ಮೇಥಿ ಹಾಕೇನಿ ರೀ. ಫ್ಲೇವರ ಚಲೋ ಬರ್ತೈತೆ ಪರಾಟಾಗ, ಕಸ್ತೂರಿ ಮೇಥಿ ಹೆಚ್ಚು ಹಾಕಿದ್ರು ನಡೀತೈತಿ. ಸೊ ಈ ಥರ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡೇನಿ ರೀ ಸ್ಟಫಿಂಗ್ಕ. ಆಮೇಲೆ ಇದೇ ರೀತಿ ನಾವು ಪಾಲಕ್ ಪರಾಟ ಮಾಡೋರಿದ್ವಲ್ಲ ರೀ, ಸೊ ಅದಕ್ಕೆ ಪಾಲಕನ ಈ ಥರ ನೀರು ಕುದಿಸಿ ಅದ್ರ ಒಂದು 2 ನಿಮಿಷ ನೆನೆ ಇಟ್ಟು ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕಿ ಈ ಥರ 2 ನಿಮಿಷಲಿ ತೆಗೆದು ನಾವು ಅದನ್ನು ಮಿಕ್ಸಿ ಜಾರ್ಗೆ ಹಾಕೋತೀವಿ ರೀ. ಮಿಕ್ಸಿ ಜಾರ್ ಒಳಗೆ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಒಂದು 3ರಿಂದ 4, ಸ್ವಲ್ಪ ಶುಂಠಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸಿಗೆ ಹಾಕೋತೀನಿ ರೀ. ನೋಡಿರಿ, ನಮ್ಮ ಪೇಸ್ಟ್ ರೆಡಿ ಆಯ್ತು. ಸೊ 2 ಕಪ್ಪಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟು ತೊಗೊಂಡು ಸ್ವಲ್ಪ ಉಪ್ಪು, ನಾವೇನದು ಪಾಲಕ್ ಪೇಸ್ಟ್ ರೆಡಿ ಮಾಡ್ಕೊಂಡಿವಲ್ಲ ರೀ, ಅದನ್ನ ಇದ್ರೊಳಗೆ ಹಾಕಿ ನಾವು ಹೆಂಗೆ ಚಪಾತಿಗೆ ಗೋಧಿ ಹಿಟ್ಟು ನಾದ್ತೀವಲ್ಲ ರೀ, ಆ ಥರ ನಾವು ಇದನ್ನು ಒಂದು ಸ್ವಲ್ಪ ಗಟ್ಟಿನ ನಾದ್ಕೊಳ್ಳೋಣ ರೀ. ಯಾಕಂದ್ರೆ ಒಳಗೆ ಸ್ಟಫಿಂಗ್ ತುಂಬೋದಿರುತ್ತಲ್ಲ, ಗಟ್ಟಿ ಇದ್ರೇ ಒಳ್ಳೇದು ರೀ. ಒಂದು ಸ್ವಲ್ಪ ತೆಳ್ಳಗಾದ್ರೆ ಹರಿಯೋ ಚಾನ್ಸಸ್ ಇರ್ತಾವೆ. ಸೊ ಅದಕ್ಕೆ ಗಟ್ಟಿ ನಾದ್ಕೋರಿ. ನೋಡಿರಿ, ನಾ ಈ ಥರ ಸ್ಕ್ವೇರ್ ಶೇಪ್ ಮಾಡೋಕ್ಕೆ ಈ ಥರ ಸ್ವಲ್ಪ ಲಟ್ಟಿಸಿ ಇದ್ರೊಳಗೆ ಮಿಡಲ್ ಒಳಗೆ ಅದು ಏನು ಆಲೂದು ಮಾಡಿಟ್ಟಿವಲ್ಲ ರೀ, ಅದು ತುಂಬಿ ನಾಲ್ಕು ಕಡೆ ಈ ಥರ ಫೋಲ್ಡ್ ಮಾಡಿ ಈ ಥರ ನಾನು ಲಟ್ಸೀನಿ ರೀ. ನಿಮಗೆ ರೌಂಡ್ ಶೇಪ್ ಬೇಕಂದ್ರೆ ನೀವು ಹೋಳ್ಗೆ ಹಂಗೆ ತುಂಬಿ ಮಾಡ್ತಾರಲ್ಲ ರೀ, ಆ ಥರ ಮಾಡ್ಕೋಬೋದು. ಈ ಥರ ನಾನು ಹಿಟ್ಟು ಹಚ್ಚಿ ಒಂದು ಸ್ವಲ್ಪ ದಪ್ಪ ಲಟ್ಟಿಸ್ಕೋಬೇಕ್ರಿ, ಇಲ್ಲ ಹರಿತಾವು. ನಿಮಗೆ ತುಪ್ಪ ಬೇಕಾದ್ರೆ ತುಪ್ಪ, ಎಣ್ಣೆ ಬೇಕಾದರೆ ಎಣ್ಣೆ ಹಚ್ಕೊಂಡು ಈ ಥರ ಎರಡು ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೊರಿ. ಮಸ್ತ್ ಆಗ್ತಾವೆ ಟೇಸ್ಟ್ ಅಂತೂ. ನಮ್ಮಲ್ಲಂತೂ ಭಾಳ ಇಷ್ಟ ಅದು. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ ಮೂಲಕ ಹೇಳ್ರಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.